ನೀವು ಯಾಕೆ ಬರಕ್ಕೆ ಹೋದ್ರಿ? ಅಯ್ಯೋ ಜೀವ ತಡ್ದದಪ್ಪ, ನೋಡ್ಬೇಡ್ದ.
ಅಪ್ಪ ಇಲ್ಲ ಹಾಸ್ಪಿಟ್ಲಲ್ಲಿ ವಾಸನ ವಾಸನ ಅಂತ ನೀನು ಹೋಗು ಮನೆಗೆ ಹೋಗಪ್ಪ, ಇನ್ಫೆಕ್ಷನ್ ಹಂಗೆ ಆಯ್ತದೆ, ಹೋಗಪ್ಪ ನೀನು.
ಅಯ್ಯೋ ಹೆಂಗಾರ ಅಲ್ಲಿ ಕಣ್ ಮಗ, ಅಯ್ಯೋ ನಂಗೆ ಜೀವ ತಡೀತದಲ್ಲ ಅಲ್ಲಿ. ಎಷ್ಟೊತ್ತು ಬಂದು ನೋಡೋಣ ನಂಗಾಗ್ಬಿಡ್ತು. ಡಿಚೆ ಮಾಡಾರಂತ.
ಮಾದೇವ್ ಹೋಗನೆ ಕಣಪ್ಪ, ಅದೇನು ಕೇಳ್ಕೊಬತ್ತೀನಿ ಅಂತ ಹೋಗವನೆ.
ಅವ್ವ ಹಂಗಾರೆ ನನಗೆ ಉಂಟು ಬಿಡ್ತೀನಿ ಮತ್ತೆ. ಮಗ ಕರ್ಕಬ, ಅಲ್ಲೇ ಒಂದು ತಿಂಗಳು ಇರಲಿ. ಬನ್ನಿ, ಈ ದುಡ್ಡು ಬರೀರಿ. ಇಲ್ಲಕತ್ ಹೋಗಿ ಹೋಯ್ತೀನಿ ಊರಿಗೆ. ಬನ್ನಿ ಬನ್ನಿ.
ಅಪ್ಪ ನಾನು ಕರ್ಕೊ ಹೋಯ್ತೀನಿ ಕಣ, ಹೋಗು, ಅಲ್ಲೇ ಇರ್ಸ್ಕತೀನಿ.
ಹ್ಞೂ ಸುಮ್ಕಿರವ, ತುಂಬುದ ಮನೇಲಿ ಅದು ಹೆಂಗದದು. ಇಲ್ಲ ಕತೆ, ಡಿಸ್ಚಾರ್ಜ್ ಮಾಡಿದ್ಮೇಲೆ ಅಲ್ಲಿಗೆ ಬರಲಿ ಸುಮ್ಕಿರು, ಬಂದ್ಬಿಡಿ ಅಲ್ಲಿಗೆ. ಸರಿ ಆಯಿತು, ತಿಂಗಳಿದ್ಬಿಟ್ಟು ಸುಧಾರಿಸ್ಕೊಂಡು ಹೋಗಿವ್ರಂತೆ. ಬನ್ನಿ, ಇನ್ನೇನು ಈಗೇನು ಇನ್ನೇನು ಕೆಲಸ ಮಾಡಂಗಿಲ್ವಲ್ಲ, ರೆಸ್ಟ್ ತಗೊಳಕ್ಕೆ ಕೇಳೋರಲ್ಲ, ಒಂದು ತಿಂಗಳು ಇದ್ಬಿಟ್ಟು ಬರೀವ್ರಂತ ಬನ್ನಿ. ಹಾಂ ಸರಿ ಆಯಿತು. ಹೂವು ಹೆಂಗಿದದು? ಪರವಾಗಿಲ್ಲ, ಕಮ್ಮಿ ಆಗದೆ. ಇವು ಅದಕ್ಕೆ ಇದಕ್ಕೆ ಅದು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು, ಸುಮ್ಮನೆ ಇರಬೇಕು. ಇಲ್ಲಕ್ಕ ಸುಮ್ಕಿರಿ, ಯಾವ ಏನು ತಲೆಗೆಡ್ಸ್ಕೊಳ್ಳೋಣ ಯಾಕೆ ಯತ್ನೆ ಮಾಡೋದು, ತಲೆಗೆಡ್ಸ್ಕೊಳ್ಳೋದು, ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಸರಿ ಕಣ್ಮವ ಆಯಿತು. ಮಗ ಎಲ್ಲ ನಿನ್ನ ಗಂಡ ಅವ್ವ ಊರಿಗೆ ನೀನುವೇ?
ಆಚೆ ಅವ್ರೆ ಕಣಪ್ಪ. ಅಯ್ಯೋ ಇಲ್ಲ ಕಣ ಹೋಗಪ್ಪ, ಅಲ್ಲಿ ಕೆಲಸ ಅದೇ ಕತೆ, ಬರ್ತೀನಿ ಇನ್ನೊಂದ್ಸತಿ.
ಸರಿ ಆಯಿತು ಅವ್ವ, ನಾನು ತಡಾರ್ಕೆ ಹೋಯ್ತಾ ಇರ್ತೀನಿ. ಅದು ಎಷ್ಟು ಹೊತ್ತಾದದೋ ಏನೋ, ಇಲ್ಲ ನಾಳೆಗೆ ಡಿಸ್ಚಾರ್ಜ್ ಮಾಡ್ತೀನಿ ಅಂದರೆ ಇಲ್ಲಿ ಮನೆ ಕಳಕ್ಕೆ ಹಾಕಿಲಕ್ಕಲ್ಲ, ಹೊರ್ಗಡೆ ಮನಿಕಬೋದು, ಸೊಳ್ಳೆಗಳ ಕಾಟ ಹಾಕಿಲ್ಲ ನನಗೆ. ನಾನು ಹೋಯ್ತೀನಿ, ನಿಮ್ಮ ಅವ್ವ ಅವಳಲ್ಲ ಇರಲಿ, ಟೀಚರ್ ಆದಮೇಲೆ ಕರ್ಕಬಾ.
ಹ್ಞೂ ಆಯ್ತು ಅಪ್ಪ, ಹುಷಾರು ಹುಷಾರಾಗಿ ಹೋಗು, ನೀನು ಬರ್ದರ್ತಾನೆ ತಿತ್ ನೀನು.
ಅವ್ವ ಹೇಳ್ತೀಯಲ್ಲ ನೀನು, ನಂಗೆ ಜೀವ ತಡ್ದದವ್ವ. ಬನ್ನಿ, ಕರ್ಕಬಾ ನಿನ್ನ ಗಂಡನ. ಆಯಿತಾ, ಹೋಯ್ತೀನಿ ನಾನು.
ಅಪ್ಪ ಬಸ್ ಸ್ಟ್ಯಾಂಡ್ ಗಂಟು ಹೋಗ್ಬೇಡ, ಇಲ್ಲೇ ಕ್ರಾಸಲ್ಲಿ ಬಸ್ ನಿಲ್ಸ್ತದ ನೋಡು, ಅಲ್ಲೇ ನಿಂತ್ಕೊಂಡು ಹತ್ಕೊಪ್ಪ.
ನಾನು ಹೋಯ್ತೀನಿ ಹೋಗವ, ನಂಗೆ ಗೊತ್ತಿರಲ್ಲ, ನಾನು ಹೋಯ್ತೀನಿ, ನೀನು ತಲೆಗೆಡ್ಸ್ಕೊಬೇಡ, ಹತ್ತುತ್ತೀನಿ ಗೊತ್ತು ಕತೆ. ಇದು ಕ್ರಾಸಲ್ಲಲ್ವಲ್ಲ, ಹಾಸ್ಪಿಟ್ಲ್ ಪಕ್ಕದಲ್ಲಿ ರೋಡ್ ಅದಲ್ಲ ಅಲ್ಲಿ ತಾನೇ.
ಹ್ಞೂ ಅಲ್ಲೇ ಕಂತೆ ಹತ್ತಪ್ಪ.
ನಾನು ಹೋಯ್ತೀನಿ ಬಿಡವ, ಹುಷಾರು ಕಣವ, ಬಂದ್ಬಿಡು.
ಹ್ಞೂ ಆಯ್ತು ಬಿಡು, ಬರ್ತೀವಿ. ಟೀಚರ್ ಮಾಡಾರಂತೆ ಕಲ ಮಗ. ಸಾವಿತ್ರಕ್ಕ ಟೀಚರ್ ಮಾಡಾರಂತ ಕರವ ಕೆಂಪಿ, ಟೀಚರ್ ಮಾಡ್ತೀವಿ ಅಂತ ಅಂದ್ರು ಡಾಕ್ಟ್ರು. ಮಗ ಬಿಲ್ ಹಾಕಿಸ್ತಾನೆ ಮಗ, ಕೊಡು. ಮತ್ತೆ ಅಲ್ಲೇ ಇದೆ ನೋಡಿ ಬ್ಯಾಗು, ಮಾದೇವನ್ ಕೈಲಿ ಕೊಟ್ಬಿಟ್ಟು ಬರ್ತೀನಿ. ಎಷ್ಟಾಗಿದೆ ಕಟ್ಲಿ, ಒಂದು ಲಕ್ಷ ಕೊಡ್ತೀನಿ, ಕಟ್ಲಿ.
ಕೊಡು ಕಟ್ಲಿ.
ಏ ಸುಮ್ ಕೂತ್ಕೊಳ್ಳಿ ಸಾವಿತ್ರಮ್ಮ, ಬೇಡಕತ್ತೆ ಸುಮ್ಕಿರಿ. ಸುಮ್ಕನವ. ಹ್ಞೂ ಏನು ಹತ್ತು ಇಪ್ಪತ್ತು ರೂಪಾಯಿ ಹೋದ್ರೋಯ್ತದೆ ಏನಕ್ಕೆ, ಸುಮ್ಕಿರು ಬೇಡಕತ್ತೆ. ತಂದೆ ಕಣವ ಎತ್ಕ ಬಂದೆ, ದುಡ್ಡು ಇಲ್ದಾರೇನೋ ಕೊಡದ್ಲಿ ಅನ್ಬೋದು, ದುಡ್ಡು ಅದಕ್ಕೆ ಸುಮ್ಕಿರು. ಬ್ಯಾಂಕಿಂದ ಎತ್ಕ ಬಂದಿನಿ ಕಣವ, ಒಂದು ಲಕ್ಷ ದುಡ್ಡನ್ನ ಎತ್ಕ ಬಂದಿನಿ ಕ ಸುಮ್ಕಿರು. ದುಡ್ಡು ಇಲ್ದವ್ರೇನೋ ಕೊಡಿ ಅನ್ಬೋದು, ದುಡ್ಡಿದ್ರುವೆ.
ಅವ್ವ ಕೊಡಗು ಮೊದಲು ತಗೊಂಡು ಕೊಡಗು ಕಟ್ಲಿ.
ಸುಮ್ಕಿರಿ ನೀವು. ಐ ಸಾವಿತ್ರಮ್ಮ ನೋಡ್ಕೊಳ್ಳಿ ನೀವೇ, ಅವ್ನು ನಾನೇ ಮೊದಲೇ ಹೇಳ್ದಾನು ನಾನೇ ಕಟ್ತೀನಿ ಹಾಸ್ಪಿಟ್ಲ್ ಬಿಲ್ಲ ಅಂತಕ ಸುಮ್ಕಿರಿ. ಬೇಡಕನವ ಪಾಪ, ಬೇಡ ಸುಮ್ಕಿರು. ಇಲ್ಲ ಎಲಟಿ ಬೇಕು ಮತ್ತೆ ಅಲ್ಲಿ ನೋಡಿ ಆ ಕಡೆ ಬ್ಯಾಗ್ ಒಳಗದೆ.
ಆಂಟಿ ತಗೊಳ್ಳಿ ಬಿಲ್ಲ, ಇಲ್ಲಿ ಸ್ಲಿಪ್ ಅದೇ, ಇನ್ನೊಂದ್ಸತಿ ಬಂದಾಗ ತೋರಿಸಿ ನೀವು.
ಅಯ್ಯೋ ಮಾದೇವ, ಆಲೆ ಬಿಲ್ ಕಟ್ತೆ ಅದಕ್ಕಪ್ಪ. ಹೋಗು ನೀನು, ಈ ಬುದ್ಧಿ ಕಲಿಬಾರ್ದು ಕತೆ. ನಾನು ದುಡ್ಡು ತಗೊಂಡು ಹೋಗೋದಂತ ಬತ್ತೇವ್, ನೀ ಆಲೆ ಕಟ್ಬಿಟ್ಟೆ.
ಏಕೆ ನಾವು ಕಟ್ಟಂಗಿಲ್ವಾ?
ಸರಿ ಕಂತ ಹಾಕು. ಎಷ್ಟಾಯ್ತು, ಎಷ್ಟು ಕಟ್ತೆ?
ಯಾಕೆ?
ಮಗನೇ ಹೇಳು, ಎಷ್ಟು ಕಟ್ತೆ ಹೇಳು.
ಎಪ್ಪತ್ತೈದು ಸಾವಿರ ರೂಪಾಯಿ ಆಯ್ತು ಕತ್ ಬಿಡು, ಇನ್ನೆಷ್ಟಾಗಿದೆ
ತಗೋ, ನೀನು ಸರಿ ಬಿಡು ಮಗನೇ, ತಗೋ ದುಡ್ಡ.
ಏ ಬೇಡ ಬೇಡ ಬೇಡ, ಕಟ್ಟಾಯ್ತು ಕತೆ ಆಂಟಿ ತಗೊಳ್ಳಿ.
ಮಗ ನೀನು ಕಟ್ಟಕ್ಕೋದೆ ನೋಡಲ್ಲಿ.
ಮಾದೇವ ಇಸ್ಕಪ್ಪ ಇಸ್ಕಪ್ಪ, ನಿನ್ಗೆ ಎಲ್ಲಿ ಬಂದದು ಆ ಪಟ್ಟಿ ದುಡ್ಡು?
ಎಲ್ಲಾರು ಬರಲಿ, ನಿಮ್ಗೆ ಯಾಕೆ? ನೀವು ಬನ್ನಿ ಈಗ, ಟೀಚರ್ ಮಾಡೋರು ಎದ್ದಿ. ಚಿಕ್ಕಪ್ಪ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ.
ಮಾದೇವ ಕೊಪ್ಪ ತಕೋ.
ಅಲ್ವಾ, ಇಸ್ಕಪ್ಪ ಇಸ್ಕೋ ಇಸ್ಕೋ ದುಡ್ಡ ನೀನು. ಓ ಸರಿ ಬಿಡು, ರಾತ್ರಿ ಬೆಳಗಾದ್ಲು ಪಾಪ ನಿದ್ಗೆಟ್ಟಿರೋದಲ್ದನೆಯ, ಸರಿ ಬಿಡು.
ಮಾದೇವ ತಕಪ್ಪ ತಕೋ.
ಏ ಸುಮ್ಕಿ ಮಡಿಕಜ್ಜಿ ನೀನು. ಆಕಳ ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ನಡ್ರಿ ಈಗ ಒಂಡದ.
ಏನಂದ್ರು ಮಾದೇವ ಡಾಕ್ಟ್ರು?
ಏನು ತೊಂದರೆ ಇಲ್ವಂತೆ, ಒಟ್ಟಿಗೆ ಒಂದೊಂದು ಮಾತ್ರೆ ಕುಡ್ಕೊಂಡು ಕಾಲ ಕಳೆಯೋದು, ತಿಂಗ್ಳಿಗೆ ಒಂದೊಂದ್ಸತಿ ಬಂದು ತೋರಿಸ್ಕೊಂಡು ಹೋಗಿ ಅಂತ ಅಂದವ್ರೆ.
ಸರಿ ಕಣಪ್ಪ ಆಯ್ತು. ಅವ್ವ
ಹಾಂ ಕೊಡಿವ್ರಿ, ಇಸ್ಕತ್ತೀನಿ ನಾಳೆಗೆ ನಾಡ್ದೋ ಬಂದು ಬನ್ನಿ ಈಗ. ಎದಳಿ ಚಿಕ್ಕಪ್ಪ ಎದಳಿ.
ನೋಡ್ ಮಗ, ನೋಡೋದು ಹೆಂಗಾಡ್ತಾನೆ. <laughs> ನಾನು ಹೇಳಿಲ್ವ ಅವ್ನು ಮೊದಲೇ ಹೇಳ್ದೆ ನಾನು ಕಟ್ತೀನಿ ಅಂತಕ್ಕದ್ ಬುಡಿ ಕಟ್ರೇನು. ಸರಿ ಬಿಡಿ ಅನ್ವ ಎಲ್ಲಾನು ನಿಮ್ಮ ಕೈಲೇ ಮಾಡ್ಸ್ರು ನನ್ಗೆ ನನ್ಗೊಂಥರ ಬೇಜಾರು ಕಣ್ ಮಗ. ಅದೇ ಸಾಯ್ತ್ರಮ್ಮ ನಾವೇನು ಬೇರೆಯವ್ರ? ಅವ್ರು ಬೇರೆಯವ್ರು ಮಾಡಿದವ್ ನಾವು. ಸರಿ ಬಿಡಿ, ನನ್ನ ತಂಗಿ ಗಂಡಂಗೆ ನಾವು ಮಾಡ್ದೆ ಇನ್ಯಾರು ಮಾಡಾರು? ಅಯ್ಯೋ ಹೆಂಗೋ ಕಣವ, ಹೆಂಗೋ ದೇವ್ರದ ಇದ್ದಿದ್ದ ದೇವ್ರಂತ ಸಿಕ್ಕೋದು ಕಣವ ನನಗೆ. ಪದ್ಮನ್ ಫೋನ್ ಮಾಡ್ಬಿಟ್ಟು ಹೇಳೋಣ ಡಿಸ್ಚಾರ್ಜ್ ಆಗದೆ ಅಂತ ಕಣವ, ಹೇಳ್ಬಿಡು ಅಲ್ಲಿಗೆ ಬರ್ಲಿ. ಮತ್ತೆ ಹೂವ ಕರ್ಕ ಹೋದದಂತೆ ಅಪ್ಪಂಗ ಅನ್ಬಿಟ್ಟು ಹೋಯ್ತು ಕರ್ಕ ಬರ್ಲಿ ಅಂತ, ಡಿಸ್ಚಾರ್ಜ್ ಆದ್ಮೇಲೆ ಅಲ್ಲೊಂದು ತಿಂಗ್ಳಿರ್ಲಿ ಅನ್ಬಿಟ್ಟು. ಆಯ್ತು ಬಿಡವ. ಅಯ್ಯೋ ಅವ್ರ ಆಗ್ಲಿ ನಾನು ಕೇಳ್ತದೆ ಮಗ. ಓಲ ಪಾಪ ಅಮ್ಮನ ಒಯ್ನು ಅಷ್ಟೊಂದು ಹಿಂಸೆ ಮಾಡ್ತಾರೆ. ಈಗ ಹೋಗ್ಬೇಕಾದ್ರು ಹೇಳ್ಬಿಟ್ಟೋಯ್ತು ಕಳ್ಸಿ ಕಳ್ಸಿ ಅಂದ್ಬಿಟ್ಟು ಹೋಗ್ಬಿಟ್ಟು ಒಂದು ಹದಿನೈದು ದಿವಸ ಇದ್ಬಿಟ್ಟು ಬರೋಲ್ಲ.
ಆಯಿತು ಕಣವ.
ಮತ್ತೆ ನೀವು ಇರಿ ಅಲ್ಲಿ ಮನೆ ತವಿರ್ತಾನೆ. ಈಗ ಬಿಡು ಮಾದೇವನೇ ಬಿಟ್ಕೊಟ್ಟದಂತ. ಹ್ಞೂ ಮಾದೇವ ಬಿಟ್ಕೊಡ್ತೀನಿ ಅಂತ ಅವ್ರ ನಡೀರಿ, ಊರು ತಗೊಂಡೋಗಿ ಬಿಟ್ಬಿಟ್ಟು ಹೋಗ್ತಾಯ್ತದೆ. ಸರಿ ಆಯ್ತು ಬಾ ಕೆಂಪಿ ಬವ್ವ. ಅವ್ವ ಅಪ್ಪಂಗ್ ನೀರೊಳೆ ಗುಡಿ ಯಾಕ ಕೇಳಿವೆ? ಹ್ಞೂ ಹೇಳಿನಿ ಹೇಳಿವ್ನಿ. ಕಡೆದಲ್ಲಿ ನೀರಿದ್ವಾ? ಹ್ಞೂ ಕಡೆದಲ್ಲಿ ನೀರು ತುಂಬಿಸ್ಬಿಟ್ಟು ಬಂದಿದ್ನಲ್ಲ ಇದ್ದೋ. ಎಲ್ಲನೂ ಸೌದೆ ಗಿೌದೆಲ್ಲ ನೀರೊಳೆ ತಾವು ಇದ್ದು ಎಲ್ಲನ ಹಾಕಿ ಉರಿ ಹಾಕ್ಬಿಡಿ ಅಂತ ಅಂದೀವ್ನಿ ಕತೆ. ಅದೇವ ನೀರು ಇಬ್ಬೋದಂತ ಉಯ್ಕೋಬೋದಂತ ಅವರು.
ಹ್ಞೂ ಆಪ್ರೇಷನ್ ಮಾಡಿರೋ ಜಾಗಕ್ಕೆ ಕವರ್ ಕಟ್ಕೊಂಡು ಉಯ್ಕೋಬೋದಂತೆ.
ಸರಿ ಕಣಪ್ಪ, ಇನ್ನೇನು ಊಟ ಗಿಟದಲ್ಲಿ ಹೆಂಗೆ ಹೇಳಿದ್ರಲ್ಲ?
ಮಟನ್ ತಿನ್ನಂಗಿಲ್ಲ, ಒಟ್ಟಿಗೆ ಮೀನು ಚಿಕನು ಒಂದೊಂಚೂರು ತಿನ್ಬೋದು ಅಷ್ಟೇ. ತರಕಾರಿ ಹಣ್ಣು ಹಂಪ್ಲು ಕೊಡ್ಬೋದು, ಪದಾರ್ಥ ಕೊಡಬಾರ್ದು.
ಸರಿ ಕಣಪ್ಪ, ಸರಿ ಸರಿ. ಸಾಯ್ತ್ರಕ್ಕ ಇರಿ ನೀವು. ಇಲ್ಲಕ್ಕ ಸುಮ್ಕಿರ್ರು. ಅಯ್ಯೋ ಅಲ್ಲಿ ಮನೆ ತವ ಏನಾಗಿತ್ತದೋ ಏನೋ, ಸೌದೆ ಪೌದೆಲ್ಲ ರುಚಿ ಒಣಗಿಸ್ಕೊಳ್ಳೋದು ಅಂದ್ಬಿಟ್ಟು ಈಚೆ ಹಾಕಿದ್ವ. ಆಮೇಲೆ ಎತ್ತಿ ನೀರಲ್ಲಿ ತಕ ಹಾಕಕ್ಕೂ ಆಗಿಲ್ಲ, ಅಲ್ಲಲ್ಲೇ ಬಿದ್ದವೆ. ಯಾಕೆ ಪದ್ಮ ಹೆಂಗೋ ಬರ್ತೀನಿ ಅಂದಳಲ್ಲ, ಅಲ್ಲಿಗೆ ಇನ್ನೇನು ಇಲ್ಲಿಗೆ ಬರ್ತಾರೆ ಅನ್ಕೊಂಡವಳೆ, ಇಲ್ಲಿಗೆ ನಮ್ಮ ಮನೆಗೆ ಬರ್ತಾಳೆ ಇವತ್ತು, ಬಂದ್ರೆ ನಾಳೆ ಕಳಿಸ್ತೀನಿ ಅಲ್ಲಿಗೆ. ಮತ್ತೆ ಪದ್ಮನ್ಗಂಗ ಅನ್ನಿ ಅಲ್ಲಿಗೆ ಕರ್ಕೊಂಡೋದ್ರು ಅಂತ. ಹ್ಞೂ ಹೇಳ್ತೀನಿ ಹೇಳ್ತೀನಿ ಅವ. ಫೋನ್ ಮಾಡಿದ್ರೆ ನೀನು ಹೇಳ, ಆ ಸತಿ ಫೋನ್ ಮಾಡಿಸ್ತೆ ಫೋನ್ ಸಿಗ್ತಾ ಕಣವ. ಬುಡಿ ಫೋನ್ ಮಾಡಿದ್ರೆ ನಾನೇ ಹೇಳ್ತೀನಿ ಅಂತ. ಹೇಳು ಹೇಳು. ಮಾದೇವ ಕೆಂಪಿ ನೀವು ಉಯ್ಕೊಂಡು ಹೋಗ್ರೋ ನೀರ? ಇಲ್ಲ ಇಲ್ಲ ಕತೆ, ಹೋಯ್ತೀವಿ ನಾವು, ಅಲ್ಲೇ ಉಯ್ಕತೀವಿ ಬಿಡು, ಕಾದಿರ್ತವೆ ಬವ್ವ, ನಳಿಕ್ ಹೋಗಿವಂತೆ. ಹ್ಞೂ ಇಲ್ಲ ಕತ್ ಬಿಡು, ಹ್ಞೂ ಬೇಡ ಕತೆ ಹೋಯ್ತೀವಿ. ನೀನು ಮಗನೇ ಬವ್ವ ಮಾದೇವ ನಾಳೆಕ್ ಹೋಗುವೆ.
ಇಲ್ಲ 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 ಕತೆ ಬಿಡು, ಬತ್ತಿ ಸುಮ್ಕಿರಜಿ ಇನ್ನೊಂದ್ಸತಿ.
ಬರೀ ಹಂಗ ಅನ್ನೋದೇ ನನ್ನ ಮಗನ, ನೀನು ಬರ್ನೇ ಇಲ್ಲ ಕತೆ, ಹೋಗು ಬರಂಗೇ ಇಲ್ಲ ಕತೆ. ಅಜ್ಜಿ ತಾತಂಗೆ ವಯಸ್ಸಾಗದೆ ನೋಡುಮ ಮಟ್ಟುಮ ಅನ್ನಕ್ಕಿಲ್ಲ ನೋಡು, ಹೆಂಗಡಿಯೇ ಅಂತ ಎಲ್ಲ ತಿಕ್ಕದಪ್ಪ ಆಯ್ತು ನಿಮ್ದು ಇನ್ಯಾಕೆ.
ಓ ನೀನೇ ಬರೋಕಿಲ್ಲ ಜಾಸ್ತಿಯಾ?
ಅವ್ವ ಈಗ ಒಂದು ವಾರ ಐದು ಬಿಟ್ಟು ಬಂದಿನಿ, ಹಂಗೆ ಮಾತಾಡ್ತದೆ ವೈದ.
<laughs> ಮತ್ತೆ ಸುಮ್ಕಿರು, ಮತ್ತೆ ನಿನ್ನ ಕಡೆಗೆ ಗಾಡಿ ತಿರ್ಸ್ಬಿಡ್ತೀನಿ ಅಷ್ಟೇ, ಮೇಲೆ ಸುಮ್ ಕೂತ್ಕೋ.
ಹ್ಞೂ ನೀನು ಹೆಡ್ತಿ ಕರ್ಕ ಬರ್ಬೇಡ ನೀನು, ಅವೆಣ್ಣ ಎಲ್ಗೂ ಕರ್ಕ ಹೋಯ್ಕಿಲ್ಲ.
ಹ್ಞೂ ಕರ್ಕ ಬರ್ತೀನಿ ಸುಮ್ಕಿರಜಿ, ಇನ್ನೇನು ರಾಜ ಬರ್ತದಲ್ಲ ಬ್ಯಾಸ್ಗೆ ರಜೆಗೆ ತಂದ್ಬಿಡ್ತೀನಿ ಸುಮ್ಕಿರ, ಇಕ್ಳುಗಳಲ್ಲೇ ಆಟ ಆಡ್ತೀವಿ ಕೂತ್ಕೊಂಡು.
ಅಯ್ಯೋ ಕರ್ಕ ಬರ ಎದ್ರಕೊಬಿಟ್ಟನ್ಲ ನನ್ನ ಮಕ್ಕಳು ಸಾಕಕ್ಕೆ, ನಿಮ್ಮೆಲ್ಲನೂ ತಿಕ್ಕಮಕ ತೊಳ್ ಸಾಕಿ ಅಲ್ವಾ ನಾನು, ಏನು ಎದ್ರಕೊಬಿಡ್ತೀನಿ.
ನೋಡಿಗ ನೋಡ್ ಚಿಕ್ಕಮ್ಮ, ನನಗನ್ನ ಎದ್ರಕತ್ತಿದ್ದಿ ಅಂತ ಹಿಂಗೆಯ ಸುಮ್ಮನೆ ಏನೇನೋ ಮಾತಾಡೋದಯ್ಯ.
<laughs> ಮಾತಾಡ್ಲಿ ನಡಿ ಮಗನೇ, ಮಾತಾಡ್ಲತ್ತೆ. ಅಜ್ಜಿ ಮಾತಾಡ್ದೆ ನೀನು ಯಾರು ಮಾತಾಡೋರು? ಅದಕ್ಕೆ ಮಾತಾಡೋದ್ ಬಿಟ್ರಿ ಇನ್ನೇನು ಬಂದದು ನಡಿ. ನೋಡಪ್ಪ ಅವನು ಮಗನು ಹೆಂಗ್ ಸೆಟ್ ಆಗ್ಬಿಟ್ರಿ, ನೋಡ್ಕೆಂಪಿ ಮಗ, ಹುಷಾರು ಹುಷಾರು ಕಣಪ್ಪ.
ಅವ್ವ, ಊರಿಗೆ ಕರ್ಕೊಬೋದಾಯ್ತಲ್ಲ ಚಿಕ್ಕಪ್ಪನ ನಮ್ಮ ಮನೆಗೆ.
ಹಂಗಂದೆ ಕಲ ಮಗ, ಹಂಗಂದ್ರುವೆ ಅವನು ಅಪ್ಪ ನೀನು ಅಪ್ಪ ಹಿಂಸೆ ಮಾಡ್ತಾವ್ರೆ, ಇವ್ರು ಯಾಕೋ ಕಣೆ ನಮ್ಮ ಮನೆಗೆ ಬರಕ್ ಮನ್ಸು ಮಾಡ್ತಾರಪ್ಪ.
ಚಿಕ್ಕಪ್ಪ, ಅದಕ್ಕೆ ನಮ್ಮ ಮನೆಗೆ ಬರೋಕೆ ಇಷ್ಟ ಇಲ್ವಾ? ಅದಕ್ಕೆ ಮತ್ತೆ ಹಂಗಂದಿಯೇ? ಅದಕ್ಕಪ್ಪ ಇಷ್ಟ ಇಲ್ಲ, ನನಗೆ ಬೇಜಾರಾಯ್ತದೆ ಬಿಲ್ ನೀನು ಕೊಡ್ತಲ್ಲ ಅಂದ್ಬಿಟ್ಟು. ಇದೊಳ್ಳೆ ಸರಿ ಕಣ್ ಚಿಕ್ಕಪ್ಪ, ನಾವು ಮಾಡ್ದೆ ಇನ್ಯಾರು ಮಾಡ್ತಾರೆ ಚಿಕ್ಕಪ್ಪ? ಹಂಗಾರೆ ನಾವು ಬೇರೆಯವ್ರು ನಾವು. ಹಂಗಲ್ಲ ಕಣ್ ಮಗ, ಪಾಪ ನಿಮ್ಮ ಕೈ ಖರ್ಚು ಮಾಡ್ಸಕ್ಕೆ ನನಗೂ ಬೇಜಾರಾಯ್ತದಲ್ಲ ಮಗ. ಇದೊಳ್ಳೆ ಸರಿ ಆಯ್ತಪ್ಪ. ನೋಡವ ನೋಡು, ನಮ್ಮನ್ನ ವರ್ಗ್ಲೋರು ಅಂತ ನೋಡ್ತಾ ಇರೋದ. ನಮ್ಮನೆ ಜನ ಅನ್ನೋದಾಗಿದ್ರೆ ನಮ್ಮನೆ ಯಾಕೆ ಹಿಂಗೆ ನೋಡ್ತಿದ್ರು? ಹಂಗಲ್ಲ ಕಣ್ ಮಗ, ತಪ್ಪು ತಿಳ್ಕೊಬೇಡ, ಹಂಗಲ್ಲ ನಾನು ಅಂದಿದ್ದು. ಹಂಗೂ ಇಲ್ಲ ಹಿಂಗೂ ಇಲ್ಲ, ಸುದ್ದಿನೇ ಎತ್ತಂಗಿಲ್ಲ. ಆಂಟಿ, ಟೈಮ್ ಟೈಮ್ಗೆ ಮಾತ್ರೆ ಎಲ್ಲಾನು ಅಲ್ಲಿ ಬರ್ತದೆ ನೋಡಿ, ಅದು ತೋರಿಸ್ಕೊಡ್ತೀನಿ. ಆಮೇಲೆ ಅದ್ರೊಳಗೆ ಅಪ್ಪ ಕೊಟ್ಟಿದ್ದು ಹತ್ತು ಸಾವಿರ ರೂಪಾಯಿ ದುಡ್ಡು ಅದೇ. ಅಪ್ಪ ನನ್ನ ಕೈಲಿ ಕೊಟ್ಟಿತ್ತು, ನೀವು ಕೊಟ್ಟಿದ್ರಲ್ಲ ಅಪ್ಪ ಕೊಟ್ಟಿದ್ದ ದುಡ್ಡು ಅದು ಅಲ್ಲೇ ಅದೇ.
ಯಾಕನ್ ಮದೇವ, ಇದಕ್ಕೆ ಮದೇವ? ಅಲ್ಲ, ಹಾಸ್ಪಿಟ್ಲಿಗೆ ಬಿಲ್ ಕಟ್ಟಿ ಅಪ್ಪ ಕೊಟ್ಟಿದ್ದ ಕಾಸು ನಾನು ಕೇಳದ್ನಲ್ಲ ಯಾಕ ನಿನ್ಗೆ? ಆ, ಸರಿ ಕತ್ ಹಾಕು, ಕೊಡಿ ಅಲ್ಲಿ ಅಲ್ಲಿ ಬ್ಯಾಗ ತೆಗೆದು ಕೊಡ್ತೀನಿ.
ಏ ಬೇಡ ಬೇಡ ಬೇಡಕ ಸುಮ್ಕಿರ ಆಂಟಿ, ಅಪ್ಪ ಕೊಟ್ಟಿರೋ ಕಾಸು ನನಗೆ ಯಾಕೆ? ಏನಾರ ಅಚ್ಚುಕಟ್ಟಾಗಿ ಹಣ್ಣು ಅದು ಇದು ಏನು ಬೇಕು ತೆಗೆದು ಕೊಡಿ, ತಿನ್ಲಿ ಚೆನ್ನಾಗಿ, ಚಿಕ್ಕಪ್ಪನ ಚೆನ್ನಾಗಿ ನೋಡ್ಕೊಳ್ಳಿ.
ಅಲ್ಲಕನ್ ಮದೇವ, ನೀನು ಸರಿ ಬಿಡು. ಹಾಸ್ಪಿಟ್ಲಿಗೆ ಬಿಲ್ನು ಕಟ್ಟಿ ನೀನು, ಆ, ನಿಮ್ಮ ಅಪ್ಪ ಕೊಟ್ಟಿದ್ದ ಕಾಸ ಆ, ತಿರ್ಗಾ ಅದನ್ನು ವಾಪಸ್ ಕೊಟ್ಟಾರ, ಖರ್ಚು ಮಾಡಿ ನೀನು ಮಾತ್ರೆ ಮೆಡಿಸನ್ಗೆ ಅದಕ್ಕೆ ಎತ್ಕೆ ಅಂದ್ಬಿಟ್ಟು.
ಇಲ್ಲ ಸುಮ್ಕಿರಿ, ಅಪ್ಪ ಕುರುಡ್ ಬಾ ಬರಾಗ ಅಂತ ಅಂದಿತ್ತು.
ಆ, ಸರಿ, ನೀನು ಬೇಕಂತ ಹೋಗಪ್ಪ, ಅದಕ್ಕೆ ಬೇಜಾರು ನಮಗೆ. ರೀ, ಎತ್ಕೊಡಿ ಅಲ್ಲಿ ಬ್ಯಾಗ. ಆ, ಕೊಡದ ಬಾಬಾ ಕೊಟ್ಟಿದ್ದ ಕಾಸ ಒಳಗೆ ಹಾಕಿದಾನಂತೆ.
ಏ ನೀನು ಇಸ್ಕೊಳಕ್ಕೆ ನಮ್ಟಲ್ಲ ಹಾಕಿನಿ ಸುಮ್ಕಿರಾಟಿ. ಅದೇನು ಖರ್ಚು ಮಾಡ್ಕೊಳ್ಳಿ ಚಿಕ್ಕಪ್ಪನಿಗೆ, ಬಂದು ಬಂದು ನೋಡ್ಕೊ ಹೋಯ್ತೀವಿ ಆಗಾಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.